ನಗರದ ನೆಹರು ರಸ್ತೆಯ ಆರ್ಯ ನಯನಜ ಶ್ರೀರಾಮಮಂದಿರ ಸವಿತಾ ಸಮಾಜದ ಸಭಾಂಗಣದಲ್ಲಿ ಪ್ರಸಾದ್ ನೇತ್ರಾಲಯ, ಆರ್ಯ ನಯನಜ ಸವಿತಾ ಸಮಾಜ, Lions Club, Nature Conservation Trust ವತಿಯಿಂದ ಏರ್ಪಡಿಸಿದ್ದ ಉಚಿತ ಕಣ್ಣು, ದಂತ ಹಾಗೂ ಶಸ್ತ್ರಚಿಕಿತ್ಸಾ ಶಿಬಿರವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಕಣ್ಣು ಮತ್ತು ಹಲ್ಲುಗಳು ಮನುಷ್ಯನ ವೃದ್ಧಾಪ್ಯದಲ್ಲಿ ಬರುವಂತಹ ಕಾಯಿಲೆಗಳಾಗಿದ್ದು, ಚಿಕಿತ್ಸೆಯಲ್ಲಿ ನಿರ್ಲಕ್ಷ್ಯ ವಹಿಸಿದರೆ ಶರೀರವು ಅನಾರೋಗ್ಯಕ್ಕೆ ತುತ್ತಾಗಲಿದೆ ಎಂದು ನೇಚರ್ ಕನ್ಸರ್ವೇಷನ್ ಟ್ರಸ್ಟ್ ಅಧ್ಯಕ್ಷರಾದ ಡಾಕ್ಟರ್ ಕೆ ಸುಂದರಗೌಡ ತಿಳಿಸಿದರು.
ಅನ್ನುವಂಥದ್ದು ತುಂಬಾ ದುಃಖಕರ ವಿಷಯ. ಯಾಕಂದ್ರೆ ಪೇರೆಂಟ್ಸ್ ಇದನ್ನು ಗಮನಿಸಿ ತಮ್ಮ ಮಕ್ಕಳನ್ನು ಆರೋಗ್ಯವಂತಾಗಿ ಬೆಳೆಸಿ ಮುಂದಿನ ಸಮಾಜಕ್ಕೆ ಯೋಗ್ಯವಾದ ಸಮಾಜ ಶಕ್ತಿಯಾಗಿ ಕೊಡುವಂಥದ್ದು ಪ್ರತಿಯೊಬ್ಬ ಪೇರೆಂಟ್ನ ಜವಾಬ್ದಾರಿ. ಮಕ್ಕಳನ್ನು ಹುಟ್ಟಿದ ಕೂಡಲೇ ಅವ್ರ ಮಕ್ಕಳು ಹುಟ್ಟಿದ್ರು ಅವರಿಗೆ ದುಡ್ಡು ಕೊಟ್ಟು ಸಾಕೋದು ಮಾತ್ರ ಅಲ್ಲ, ವಿದ್ಯಾಭ್ಯಾಸ ಕೊಡೋದು ಮಾತ್ರ ಅಲ್ಲ, ಅವರ ಆರೋಗ್ಯನೂ ಕೂಡ ಕಾಪಾಡಬೇಕು. ಆರೋಗ್ಯ ಇಲ್ಲದಿದ್ದರೆ ಖಂಡಿತವಾಗಿ ಸಮಾಜ ಯಾವುದೇ ರೀತಿಯ ಮಾನವ ಶಕ್ತಿಯನ್ನು ಬೆಳೆಸಲಿಕ್ಕೆ ಸಾಧ್ಯ ಇಲ್ಲ. ಅವರು ಪರಾವಲಂಬಿಗಳಾಗ್ತಾರೆ. ಕೊನೆಗೆ ಪರಾವಲಂಬಿಗಳಾದ ಯಾವುದೇ ದೇಶ ಕೂಡ ದೇಶದಲ್ಲಿ, ವಿಶ್ವದಲ್ಲಿ ಅವರು ಪ್ರಗತಿಯನ್ನು ಸಾಧಿಸಲಿಕ್ಕೆ ಸಾಧ್ಯ ಇಲ್ಲದೆ ಇವತ್ತು ನರಕದ ಒಂದು ದ್ವಾರವನ್ನು ನಾವೇ ತೆಗೆದುಕೊಂಡಾಗೆ ಆಗುತ್ತೆ ಅನ್ನುವಂಥದ್ದು ನಾನಿಲ್ಲಿ ಒತ್ತಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆದ್ರಿಂದ ಕಣ್ಣು ಮತ್ತು ಹಲ್ಲು ಇವೆರಡನ್ನು ಸುರಕ್ಷಿತವಾಗಿ ಕಾಪಾಡಿದಾಗ ಮಾತ್ರ ಮಾನವ ಶಕ್ತಿ ಬೆಳೀತದೆ. ಈ ಮಾನವ ಶಕ್ತಿಯನ್ನು ಬೆಳೆಸುವುದಕ್ಕಾಗಿ ಲಯನ್ಸ್ ಕ್ಲಬ್ ಇರ್ಬೋದು, ಸವಿತಾ ಸಮಾಜ ಇರ್ಬೋದು, ನಾವೆಲ್ಲರೂ ಒಟ್ಟುಗೂಡಿಕೊಂಡು ಅವರ ಆರೋಗ್ಯವನ್ನು ಅಭಿವೃದ್ಧಿ.
ಈ ಸಂದರ್ಭದಲ್ಲಿ ಲಯನ್ಸ್ ಕ್ಲಬ್ ಅಧ್ಯಕ್ಷರಾದ ಕುಮಾರ್, ಆರ್ಯ ನಯನಜ ಶ್ರೀರಾಮ ಮಂದಿರ ಸವಿತಾ ಸಮಾಜದ ಯುವ ವೇದಿಕೆ ಅಧ್ಯಕ್ಷ ಧನರಾಜ್, ಪ್ರಧಾನ ಕಾರ್ಯದರ್ಶಿ ಶೇಷಾದ್ರಿ, ಖಜಾಂಚಿ ಗಿರೀಶ್, ಸಮಾಜದ ಮುಖಂಡರುಗಳಾದ ನಾರಾಯಣ್, ಲಕ್ಷ್ಮೀಕಾಂತ್, ಲತೇಶ್, ಶಿವಣ್ಣ, ಕೃಷ್ಣಮೂರ್ತಿ, ಶ್ರೀಧರ್ ಉಪಸ್ಥಿತರಿದ್ದರು.